ನಮ್ಮ ಮನೆ ರೋಡಲ್ಲಿ ಒಬ್ಬ ಮನುಷ್ಯ ಇದ್ದ. ಆ ಮನುಷ್ಯ ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡ್ತಾನೆ. ನನಗಂತೂ ಆ ವಿಷಯ ಕೇಳಿ ತುಂಬ ಬೇಜಾರಾಗಿಬಿಡುತ್ತೆ. ಯಾಕಂದರೆ ಆ ಯಪ್ಪನಿಗೆ ಸಾಯೋ ವಯಸ್ಸಂತೂ ಆಗಿರಲಿಲ್ಲ, ಆದರೂ ಸಡನ್ನಾಗಿ ಸತ್ತೋಗ್ಬಿಡ್ತಾರೆ. ನಾನು ಸರಿ ಹೋಗೋಣ, ಆ ಯಪ್ಪನ ನೋಡ್ಕೊಂಬರೋಣ, ಕೊನೆ ದಿವಸ ಅಲ್ವಾ, ಮತ್ತೆ ಸಿಗಲ್ಲ ಅಂದ್ಕೊಂಡು ಹೋದೆ. ಅವ್ರನ್ನ ಅವ್ರ ಮನೆ ಮುಂದೆ ರೋಡಲ್ಲಿ ಮಲಗಿಸಿರ್ತಾರೆ. ಮಲಗಿಸಿದ ಮೇಲೆ ನಾನು ತಗೊಂಡು ಹೋಗುವಾಗ ಏನೇನು ತೊಗೊಂಡು ಹೋಗ್ತಾರೆ ಅಂಥೇಳಿ ಹೋಗಿ ಬಂದು ಹೋಗಿ ಬಂದು ಆ ಯಪ್ಪನ ಕಡೆ ನೋಡ್ತಾನೆ ಇದ್ದೆ. ಹೇಗೆ ತೊಗೊಂಡು ಹೋಗ್ತಾರೆ, ಏನೇನೆಲ್ಲ ತೊಗೊಂಡು ಹೋಗ್ತಾರೆ ಅಂಥೇಳಿ ನೋಡ್ತಾ ಇದ್ದೆ. ಏನಕ್ಕಪ್ಪ ಹೀಗೆ ಹೇಳ್ತಿದ್ದೀನಿ ಅಂತ ನಿಮ್ಗೆ ಅನಿಸ್ತಿರ್ಬೋದಲ್ಲ, ನಿಜವಾದ ವಿಷಯ ನೋಡಿ ಇವಾಗ ಹೇಳ್ತೀನಿ. ನಮ್ಮ ಮನೆ ರೋಡ್ಗೆ ಎಲ್ಲಿಂದಲೋ ಒಂದು ನಾಯಿ ಮರಿ ಬಂದು ಸೇರ್ಕೊಂಬಿಟ್ಟಿರ್ತಾನೆ ಅವನು. ಮತ್ತೆ ಅವನು ಎಲ್ಲಿಂದ ಬಂದಿರ್ತಾನಲ್ಲ ಅಲ್ಲಿಗೆ ಹೋಗೋದಕ್ಕೆ ನಮ್ಮ ಮನೆ ಹತ್ರ ಇರೋ ನಾಯಿಗಳು, ಅಂದರೆ ನಮ್ಮ ರೋಡಲ್ಲಿರೋ ನಾಯಿಗಳು ಬಿಡ್ತಾ ಇರಲ್ಲ. ಅವನ್ನ ನೋಡಿದರೆ ಸಾಕು ಕಚ್ತಾ ಇರ್ತಾರೆ. ಒಂದು ಎರಡು ಮೂರು ಸತಿ ಕೂಡ ಜೋರಾಗಿ ಕಚ್ಚಿದ್ದಾರೆ ಆ ನಾಯಿ ಮರಿಗೆ. ಹಾಗಾಗಿ ಆ ನಾಯಿ ಮರಿ ಕಾರ್ ಕೆಳಗಡೆ ಮಾತ್ರ ಬಚ್ಚಿಟ್ಕೊಳ್ತಾ ಇದ್ದ. ಕಾರ್ ಕೆಳಗಡೆ, ಮೋರಿ ಕೆಳಗಡೆ ಹೋಗೋಗಿ ಬಚ್ಚಿಟ್ಕೊಳ್ತಾ ಇದ್ದ. ಒಂದಿನ ಒಬ್ಬಳು ಮಹಾತಾಯಿ ಮೋರಿ ಕೆಳಗಡೆ ನಾಯಿ ಹೋಗಿ ಬಚ್ಚಿಟ್ಕೊಳ್ಳುತ್ತೆ ಅಂತೇಳಿ ಆ ಮೋರಿನ ಮುಚ್ಚಿಬಿಡ್ತಾಳೆ. ಆ ನಾಯಿ ಮರಿ ಆ ಮೋರಿಗೆ ಹೋಗಿ ಬಚ್ಚಿಟ್ಕೊಳ್ಳೋಕ್ಕಾಗಲ್ಲ. ಕಾರ್ ಇದ್ದಾಗ ಕಾರ್ ಕೆಳಗಡೆ ಇರುತ್ತೆ. ಕಾರ್ ಇಲ್ಲದೆ ಇರುವಾಗ ಈ ಪುಣ್ಯಾತ್ಮ ಸತ್ತೋಗಿದ್ದಾರಲ್ಲ, ಅವರು ಆಟೋದಲ್ಲಿ ಹೋಗಿ ಕೂತ್ಕೊಳ್ತಾ ಇದ್ದ. ಆ ಪುಣ್ಯಾತ್ಮ ಒಂದೆರಡು ಸತಿ ಏನು ಮಾಡ್ತಾರೆ, ಜೋರಾಗಿ ಒಂದೆರಡು ಸತಿ ಹೊಡೆದಿರ್ತಾರೆ, ಆಟೋಗೆ ಯಾಕೆ ಬಂದು ಕೂತ್ಕೊಳ್ತೀಯ ಅಂತೇಳಿ. ಮಳೆ ಬರುವಾಗಲಂತೂ ಆ ನಾಯಿ ಜೋರಾಗಿ ಅಳ್ತಾಯಿತ್ತು. ಕುತ್ಕೊಳ್ಳೋಕೆ ಎಲ್ಲೂ ಜಾಗ ಇಲ್ಲ, ರೋಡಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ರೋಡಲ್ಲಿದ್ದರೆ ನಾಯಿಗಳು ಕಚ್ಚುತ್ತೆ, ಎಲ್ಲಪ್ಪ ಹೋಗೋದು ಅಂತೇಳಿ ನಾಯಿ ಮರಿ ಅಲ್ವಾ ಜೋರಾಗಿ ಅಳ್ತಾಯಿದ್ದ. ನಾನೇನು ಮಾಡಿದೆ, ನಮ್ಮ ಮನೆ ಓನರ್ ಹತ್ರ ಮಾತಾಡಿ ಗೇಟ್ ಒಳಗಡೆ ಇಡ್ತಾಯಿದ್ದೆ. ಅದರಲ್ಲಿ ಅವರು ಕೆಲವ್ರಿಗೆ ಹಾಗಲ್ಲ, ನನ್ನ ಹತ್ರ ಮಾತಾಡಿದ ಮೇಲೆ ಆ ಅಂತ ಹೇಳೋರು. ನಾನು ಇಲ್ಲದೆ ಇರುವಾಗ ಅವ್ರನ್ನ ಓಡಿಸ್ಬಿಡ್ತಾಯಿದ್ರು. ಮತ್ತೆ ಅವನು ಅಳ್ತಾಯಿದ್ದ. ಸರಿ ನಾನೇನು ಮಾಡೋದು ಅಂತ ಹೇಳಿ ಹಾಗೇ ಒಂದೆರಡು ಮೂರು ದಿವಸ ಬಿಟ್ಟೆ. ಮತ್ತು ಆ ನಾಯಿ ಮರಿ ಏನಪ್ಪ ಮಾಡ್ತಾಯಿತ್ತು ಅಂದರೆ, ಜೋರು ಮಳೆ ತಡೆಯೋಕ್ಕಾಗದೇ ಇದ್ದಾಗ ಆ ಯಪ್ಪ ಹೊಡೆದಿದ್ರು ಪರವಾಗಿಲ್ಲ ಅಂತೇಳಿ ಆ ಯಪ್ಪ ನಿದ್ದೆ ಮಾಡೋ ಟೈಮಲ್ಲಿ ಆಟೋದಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಾಯಿತ್ತು. ಅವನೇನು ಮಾಡ್ದ ಆ ಮನುಷ್ಯ ಅಂತಂದರೆ, ಆಟೋದಲ್ಲಿ ಕುತ್ಕೋಬಾರ್ದು ಅಂತೇಳಿ ಏನೇನೋ ಕಡ್ಡಿ ಕಲ್ಲು, ಅವನು ಕುತ್ಕೊಂಡಿದ್ದ ತಕ್ಷಣ ಚುಚ್ಕೋಬೇಕು, ಕುತ್ಕೋಬಾರ್ದು, ಆ ಥರ ನೋವು ಬರಬೇಕು, ಆ ಥರ ಏನೇನೋ ಆಟೋದಲ್ಲಿ ಹಿಡ್ತಾ ಇದ್ದ. ಅವನು ಅಲ್ಲಿ ಕುತ್ಕೊಳ್ಳೋಕೆ ಹೋಗ್ತಾ ಇರಲಿಲ್ಲ. ನಾನಿದೆಲ್ಲ ನೋಡಿ ಆ ರೋಡ್ ಕೆಳಗಡೆನೇ ಒಂದು ಪುಟ್ಟ ಮನೆ ಮಾಡಿ ಇಟ್ಟಿದ್ದೆ. ಅವನು ಹೇಗೋ ಅಲ್ಲಿ ಇರ್ತಾ ಇದ್ದ. ನಾನೇ ಅಲ್ಲಿರೋ ಜನಗಳಿಗೆಲ್ಲ ಹೇಳಿದೆ, ನಾನು ಅವ್ನ ನಾಯಿ ಮರಿ ಈ ಗಲೀಜು ಮಾಡಲಿ ಏನು ಮಾಡಲಿ, ನಾನು ಅವನ್ನ ನೋಡ್ಕೊಳ್ತೀನಿ, ನೀವು ಅವನ ವಿಷಯಕ್ಕೆ ಬರಬೇಡಿ ಅಂತೇಳಿ ನಾನೇ ಅವನ್ನ ನೋಡ್ಕೊಳ್ತಾ ಇದ್ದೆ. ನಾನಿವಾಗ ಏನಪ್ಪ ಹೇಳಕ್ಕೆ ಬಂದೆ ಅಂತಂದರೆ, ನೋಡಿ ಆಟೋದಲ್ಲ ಅಯ್ಯಪ್ಪ ಮಲ್ಗಕ್ಕೆ ಬಿಟ್ಟಿಲ್ಲ, ನಾಯಿಗಿಂತ ಮುಂಚೆನೇ ಅವರು ಸತ್ತೋದ್ರು, ಸಾಯೋ ವಯಸ್ಸು ಆಗಲಿಲ್ಲ. ಮತ್ತು ಸತ್ತಾಗ ಅವನ ಆಟೋನೂ ಹೋಗಲಿಲ್ಲ, ಅವನ ಮನೆಯೂ ಹೋಗಲಿಲ್ಲ. ಮತ್ತು ಈ ಪುಣ್ಯಾತ್ಗಿತ್ತಿ ನಾಯಿ ಹೋಗಿ ಮೋರಿ ಒಳಗಡೆ ಕುತ್ಕೊಳ್ಳುತ್ತೆ ಅಂತೇಳಿ ಮೋರಿ ಮುಚ್ಚಿದ್ಲಲ್ಲ, ಆ ಪುಣ್ಯಾತ್ಗಿತ್ತಿನೂ ಅಷ್ಟೇ ತುಂಬ ಬಿಸ್ನೆಸ್ ಲಾಸ್ ಆಯಿತಾ ಅಂತೇಳಿ ಸ್ವಂತ ಮನೇನ ಬಿಟ್ಟು ಬೇರೆ ಕಡೆ ಎಲ್ಲೋ ಹೊರಟೋದ್ರು.
ಆ ನಾಯಿಗೆ ಅಷ್ಟು ಟಾರ್ಚರ್ ಮಾಡಿ ಅವ್ರು ಏನು ಸಾಧನೆ ಮಾಡಿದ್ರು ಅಂತ ನನಗಂತೂ ಅರ್ಥ ಆಗಲಿಲ್ಲ. ನಿಮಗೇನಾದರೂ ಅರ್ಥ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ.